ಮೂರನೇ ಸ್ಥಾನದಲ್ಲಿ ಜಗತ್ತಿನಲ್ಲಿ, ವಿಶ್ವದಲ್ಲಿ ನಾವು ಇದೀವಿ ಅಂತಕ್ಕಂಥ.
ಬಿಜೆಪಿ ಮಂಡಲ ವತಿಯಿಂದ ನರೇಂದ್ರ ಮೋದಿ ಜನ್ಮದಿನಾಚರಣೆ. ಸೊರಬ ಪ್ರಧಾನಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಜನ್ಮದಿನದ ಪ್ರಯುಕ್ತ ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದಲ್ಲಿ ಬಿಜೆಪಿ ಮಂಡಲ ವತಿಯಿಂದ ಪಟ್ಟಣದ ಕಲ್ಲೇಶ್ವರ ದೇವಸ್ಥಾನದ ಸುತ್ತಮುತ್ತಲೂ ಸ್ವಚ್ಛತಾ ಕಾರ್ಯ, ಪೂಜೆ, ವಿಕಲಚೇತನ ಮಕ್ಕಳಿಗೆ ಹಣ್ಣು ಹಂಪಲನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸುದ್ದಿಗಾರರನ್ನ ಉದ್ದೇಶಿಸಿ ಪುರಸಭೆ ಮಾಜಿ ಅಧ್ಯಕ್ಷ ಎಂಡಿ ಉಮೇಶ್ ಮಾತನಾಡಿ, ನರೇಂದ್ರ ಮೋದಿಜಿ ಮಾಡಿದ ದೊಡ್ಡ ಸಾಧನೆಗಳನ್ನ ದೇಶದಾದ್ಯಂತ ಸ್ಮರಿಸುವ ದಿನ ಇದಾಗಿದೆ. ಅವರು ದೇಶಕ್ಕಾಗಿ ಮಾಡಿದ ಅಭಿವೃದ್ಧಿಯ ಕೆಲಸಗಳನ್ನ ಎಲ್ಲರೂ ಕೂಡ ತಿಳಿಯುವುದು ಮುಖ್ಯವಾಗಿದೆ. ಪ್ರಧಾನಿ ಮೋದಿಯವರ ಬುದ್ಧಿವಂತಿಕೆ ಮತ್ತು ನಮ್ಮ ದೇಶದ ಸೈನಿಕರಿಂದ ದೇಶದ ಗಡಿಯಲ್ಲಿ ನೆಮ್ಮದಿ ತರುವಂತಾಗಿದೆ. ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸುವ ಕೆಲಸವನ್ನ ಪ್ರಧಾನಿ ಮೋದಿಜಿ ಮಾಡುತ್ತಿದ್ದಾರೆ. ಮೋದಿಜಿಯವರು ಜಾರಿಗೊಳಿಸಿದ ಕಿಸಾನ್ ಸಮ್ಮಾನ್, ಬೇಟಿ ಪಡಾವೋ ಬೇಟಿ ಬಚಾವೋ, ಸುಕನ್ಯಾ ಸಮೃದ್ಧಿ, ಜನಧನ್, ಜಿಎಸ್ಟಿ ಸರಳೀಕರಣ ಮುಂತಾದ ಹಲವಾರು ಯೋಜನೆಗಳಿಂದ ಇಂದು ದೇಶದ ಜನತೆ ಸಮೃದ್ಧಿಯಿಂದ ಜೀವನವನ್ನ ನಡೆಸುವಂತಾಗಿದೆ ಎಂದ ಅವರು, ಮೋದಿಜಿಯವರ ಆಡಳಿತ ಪ್ರಸ್ತುತ ಮತ್ತು ಇಂದಿನ ಅವಧಿಯಲ್ಲಿ ತಾಂಡಂತಹ ಯೋಜನೆಗಳ ಪಟ್ಟಿಯನ್ನ ಮತ್ತು ಅದರ ಉದ್ದೇಶ, ಲಾಭವನ್ನ ಸ್ಮರಿಸಿದರು.
ಮಸ್ತದಿ ನರೇಂದ್ರ ಮೋದಿಜಿಯವರ ಇವತ್ತು ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಪೂಜಾ ಕಾರ್ಯಕ್ರಮ ಆದಂತ ನನ್ನ ಸ್ನೇಹಿತರಾದಂತ.
ಕಲ್ಲೇಶ್ವರ ದೇವಸ್ಥಾನವನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಆನೋಟಿ ಭಾಗದಲ್ಲಿ ಅಲ್ಲಿ ಅವರು ಆ ಸ್ಥಳೀಯ ಸ ಒಂದು ನಿರ್ವಹಣೆ ಕುರಿತು ಅಲ್ಲಿ ಮಾಡ್ತಾ ಇದ್ದಾರೆ. ಹೀಗೇನೆ ಒಂದೊಂದು ಊರಲ್ಲಿ ಒಂದೊಂದು ಅವರ ಅಭಿಮಾನಿಗಳು ಅಭಿಮಾನದಿಂದ ಪ್ರಧಾನಮಂತ್ರಿಯವರು ಏನು ಅವರು ಒಂದು ನಿಮಿಷವನ್ನು ವೇಳೆಯನ್ನು ಹಾಳು ಮಾಡ್ದೇನೆ ಈ ದೇಶವನ್ನ ಮುನ್ನಡೆಸಿ ಜಗತ್ತಿನಲ್ಲಿ ಮೂರನೇ ಸ್ಥಾನಮಾನವನ್ನ ಭಾರತಕ್ಕೆ ಇವತ್ತೆ ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಈ ಟ್ರಂಪ್ ಅಂತ ಇರ್ತಕ್ಕಂಥವ್ರು ನೀವೆಲ್ಲ ಮಾಹಿತಿಯಲ್ಲಿ ತಾವು ಮಾಹಿತಿಯನ್ನ ದೊರಕಿಸ್ಕೊಡ್ತಾ ಇದ್ದೀರಿ ಪತ್ರಿಕಾ ಮಾಧ್ಯಮದವರು. ಅದರಲ್ಲಿ ನೋಡಿದಂಗೆ ನಾವು ಇವತ್ತು ಟ್ರಂಪ್ ನಮ್ಮ ಭಾರತದ ಪ್ರಧಾನಮಂತ್ರಿಗೆ ಶರಣಾಗಿದ್ದಾರೆ. ವಿವಿಧ ಕ್ಷೇತ್ರದಲ್ಲಿ ಇರ್ಬೋದು, ಜಿ ಎಸ್ ಟಿ ಅಲ್ಲಿ ಇರ್ಬೋದು, ಬೇರೆ ಬೇರೆ ನಮ್ಗೆ ತೆರಿಗೆ ಹಾಕೋದ್ರಲ್ಲಿ ಇರ್ಬೋದು. ಆದ್ರೆ ನಮ್ಗೆ ವೈರಿ ರಾಷ್ಟ್ರ ಆಗಿರ್ತಕ್ಕಂಥ ಚೀನಾದಂತ ದೇಶ ದೇಶಗಳನ್ನ ಹತ್ರ ತಗೊಂಡು ಸನ್ಮಿತ್ರರನ್ನಾಗಿ ಮಾಡ್ಕೊಂಡು ಇವತ್ತು ರಷ್ಯಾ ಅಂತ ಅಂತಕ್ಕಂಥ ಒಂದು ಶೃಂಗ ಸಭೆಯನ್ನ ಮಾಡ್ಕೊಂಡು ಇವತ್ತು ಪ್ರಧಾನಮಂತ್ರಿ ಮುಂಚೂಣಿಯಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಭಾರತವನ್ನ ನಡೆಸ್ತಾ ಇದ್ದಾರೆ. ಅಭಿವೃದ್ಧಿಯಲ್ಲಿ ಮೂರನೇ ಸ್ಥಾನದಲ್ಲಿ ಜಗತ್ತಿನಲ್ಲಿ ವಿಶ್ವದಲ್ಲಿ ನಾವು ಇದೀವಿ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ವಿಕಸಿತ ಭಾರತ ಅಂತ ಹೇಳಿ ಸಂಕಲ್ಪ ಮಾಡಿ ನಾವು ಚುನಾವಣೆಯಲ್ಲಿ ನಾವು ಜಿಲ್ಲೆಯ ಸಂಚಾಲಕರಾಗಿ ಕೆಲಸ ಮಾಡಿದ್ದೆ. ಅವರ ನೇತೃತ್ವದ ತಂಡದ ರಥವನ್ನ ತೆಗೆದುಕೊಂಡು ಬಂದಿದ್ವಿ. ಮಾತಿನಂತೆ ನಮ್ಮ ಪ್ರಧಾನಮಂತ್ರಿಗಳು ಹತ್ತಾರು, ಈಗ ನಮ್ಮ ಉಮೇಶ್ ಅಣ್ಣವರು ಚರ್ಚೆ ಮಾಡಿದ್ರು, ಹತ್ತಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ವಿಷಯಗಳನ್ನ ಏನ್ ಕೊಟ್ಟಿದ್ರು ಆ ಅಂಕಿ ಅಂಶಗಳ ಆಧಾರದ ಮೇಲೆ ಇವತ್ತು ರೈತರ ಒಂದು ಬೆಳೆ ವಿಮೆಯಿಂದ ಹಿಡಿದು ಕೃಷಿ ಸಮ.
ಒಂದು ಇದರಲ್ಲಿ ಯಾವ ಒಂದು ದೊಡ್ಡದಾದಂಥ ಒಂದು ಯಾವುದಾದ್ರು ಏನು ವೈರಸ್ ಬಂದಿತ್ತಲ್ಲ, ಏನದು ಕೊರೋನಾ ವೈರಸ್ ಬಂದಿತ್ತಲ್ಲ, ಅಂತ ಒಂದು ಸಂದರ್ಭದಲ್ಲಿ ಇಡೀ ದೇಶವನ್ನೇ ಅವರು ಇಡೀ ದೇಶನ ನಮ್ಮ ಪ್ರಜೆಗಳು ಸುರಕ್ಷಿತ ಇರ್ಬೇಕಂತ ಹೇಳಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಪ್ರಾಣವನ್ನು ಪ ಪಣಕ್ಕಿಟ್ಟು ಇವತ್ತು ಪ್ರತಿ ಒಂದು ನಮ್ಮ ದೇಶದ ಪ್ರಜೆಗಳಿಗೆ ಇಂಜೆಕ್ಷನ್ ಕೊರೋನಾ ಒಂದು ಮುಂದುವರಿಬಾರ್ದು, ಸಾವುಗಳು ಸಂಭವಿಸಬಾರ್ದು, ಹೆಚ್ಚು ಸಂಭವ ಇದು ಆಗಬಾರ್ದು, ಇದನ್ನು ಇಲ್ಲಿಗೆ ಮಟ್ಟ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ನರೇಂದ್ರ ಮೋದಿ ಅವತ್ತು ಐದು ನಾಲ್ಕು ವರ್ಷಗಳ ಕಾಲ ಈ ವೈರಸ್ಸಿನಿಂದ ಹೋರಾಟವನ್ನು ಮಾಡಿದ್ದಾರೆ. ತದನಂತರ ಆ ಸಂದರ್ಭದಲ್ಲಿ ನಿಮ್ಗೆಲ್ಲ ಎಂತೆಂಥ ನಾಯಕರು ಸಹ ಸತ್ತೋದ್ರು, ಬಡವರು ಸತ್ತು ಹೋದ್ರು, ಎಲ್ಲ ಹೆದರಿ ಹೋಗಿದ್ರು. ಅಂತ ಸಂದರ್ಭದಲ್ಲಿ ಹೊರಗಡೆ ಬರಂಗಿರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಆ ಸಂದರ್ಭದಲ್ಲಿ ಈ ವೈರಸ್ಸಿನ ಮುಖಾಂತರ ಹೋರಾಟ ಮಾಡಿದನ್ನ ಏಕೈಕ ನಾಯಕ ಅಂತಂದ್ರೆ ನರೇಂದ್ರ ಮೋದಿಜಿಯವರು. ತದನಂತರ ಜಿ ಎಸ್ ಟಿ ನಮ್ಮ ನಿರ್ಮಲಾ ಸೀತಾರಾಮನ್ ಇವತ್ತು ಮೊನ್ನೆ ಒಂದು ಜಿ ಎಸ್ ಟಿಯನ್ನು ತಂದುಕೊಟ್ರು, ಕಡಿಮೆ ಮಾಡಿದ್ರು. ಎಷ್ಟು ಕಡಿಮೆ ಆಯ್ತು ಅಂದ್ರೆ ಎಲ್ಲ ಒಂದು ಏನು ಹಾಲಿಂದ ಹಿಡಿರ್ಬೋದು ಅಥವಾ ದೊಡ್ಡ ಮಟ್ಟದಲ್ಲಿ ಇರ್ಬೋದು, ದೊಡ್ಡ ಮಟ್ಟದಿಂದ ಸಣ್ಣ ಮಟ್ಟದವರೆಗೂ ನಮ್ಮ ಏನು ಜಿ ಎಸ್ ಟಿನ ಹೊರೆಯನ್ನು ಕಮ್ಮಿ ಮಾಡಿದ್ರು. ಎಲ್ಲ ನಮ್ಮ ದೇಶದ ಪ್ರಜೆಗಳಿಗೂ ಆ ಜಿ ಎಸ್ ಟಿ ಸಲ್ಲದಂಥ ಕೆಲಸನ ಸನ್ಮಾನ್ಯ ನರೇ ನರೇಂದ್ರ ಮೋದಿಜಿಯವರು ಮಾಡಿದರು. ತದನಂತರ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮೊನ್ನೆ ಮೊನ್ನೆ ನಡೆದಂಥ ಇಂಡಿಯಾ ಪಾಕಿಸ್ತಾನ್ ಆ ಒಂದು ಯುದ್ಧ ಸಂದರ್ಭದಲ್ಲಿ ಭಯೋತ್ಪಾದಕರನ್ನ ಮಟ್ಟ ಹಾಕೋ ಸಂದರ್ಭದಲ್ಲಿ ಅವತ್ತು ಇವತ್ತು ಪಾಕಿಸ್ತಾನದವರು ಏನೋ ಕಣ್ಣು ಮುಚ್ಚಿ ಯುದ್ಧ ಮಾಡಕ್ಕೆ ಮಾಡಿದ್ರು, ಏನು ಇಡೀ ಭಾರತನ ಸರ್ವನಾಶ ಮಾಡ್ತೀನಿ ಅಂತ ಹೇಳಿದರು. ಆದರೆ ಅವರು ಬರೇ ದೇಶ ನಮ್ಮ ಭಾರತದ ಗಡಿಯಲ್ಲಿ ಮಾತ್ರ ಏನು ಪಟಾಕಿ ಹೊಡಿತಲ್ಲ, ಪಟ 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 ಹೊಡೆದ್ರು. ಆದರೆ ನರೇಂದ್ರ ಮೋದಿ ಬುದ್ಧಿವಂತಿಕೆಯಿಂದ, ನಮ್ಮ ದೇಶದ ದೇಶದ ಸೈನಿಕರ ಬುದ್ಧಿವಂತಿಕೆಯಿಂದ ಅವ್ರಿಗೆ ಎಲ್ಲಿಟ್ರು, ಪಾಕಿಸ್ತಾನದ ಮಧ್ಯಭಾಗದಲ್ಲಿ ಬಾಂಬ್ಗಳನ್ನು ಹಾಕಿರು. ಅದು ನಮ್ಮ ಸೈನ್ಯದ ಶ್ರಮ ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಪ್ರಧಾನಿಯವರ ಶ್ರಮ ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಅಂತ ನಾಯಕನ ಇವತ್ತು ಇಂಥ ಇಂಥ ಒಂದು ಕಾರ್ಯಕ್ರಮನ ದೇಶ ದೇಶದಂತ ಈ ಕಾರ್ಯಕ್ರಮನ ಮಾಡ್ತಾರೆ. ನಮ್ಮ ನಾಯಕರ ಒಂದು ಜನ್ಮದಿನ ಇಡೀ ನಮ್ಮ ಭಾರತ ದೇಶ ಇವತ್ತು ಅವರು ಆಚರಣೆ ಮಾಡ್ತಾ ಸಣ್ಣ ಇದೇ ಇದೇ ರೀತಿಯಲ್ಲಿ ಏನು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಪೂಜೆ ಇರ್ಬೋದು, ಮತ್ತೊಂದು ರಕ್ತದಾನ ಶಿಬಿರ ಇರ್ಬೋದು, ಇಂಥ ಇಂತಿಂಥ ಸೇವೆಗಳ ಮುಖಾಂತರ ಅಂತ ಮಹಾನಾಯಕನ ಇವತ್ತು ಎಪ್ಪತ್ತೈದನೇ ವರ್ಷದ ಜನ್ಮದಿನಾಚರಣೆಯನ್ನ ಇವತ್ತು ನಮ್ಮ ದೇಶದ ಎಲ್ಲಾ ಅಭಿಮಾನಿಗಳು ಇವತ್ತು ಮಾಡ್ತಾ ಬಂದಿದ್ದಾರೆ. ಅಂತ ನಾಯಕ ನಮ್ಮ ನಾವು ಕಂಡಿದ್ದು ನಮಗೆ ಹೆಮ್ಮೆ ಅಂತ ನನಗೆ ಮಾತಾಡಕ್ಕೆ ಅವಕಾಶ ಕೊಡುತ್ತೆ. ಏ ಮೊಸರು.
ಹ್ಮ್.